ಯಾವುದು ಒಳ್ಳೇದಿರುತ್ತೋ ಕೆಟ್ಟದ್ದು ಇರುತ್ತೆ. ಕೆಟ್ಟ ಜಾಗದಲ್ಲಿ ಕೆಟ್ಟದಿರಬೇಕು. ಅಂದರೆ ಈ ಝೋನಲ್ಲಿ ವರಿ ಝೋನು, ವರಿ ಝೋನಲ್ಲಿ ವರಿನೇ ಇರಬೇಕು. ಅಲ್ಲಿ ಏನಾದ್ರು ಒಂದು ನೆಗೆಟಿವ್ ಇರಬೇಕು ಆ ಜಾಗದಲ್ಲಿ. ಮನೇಲಿ ನೆಗೆಟಿವ್ ಅಂತ ಇದ್ದೇ ಇರುತ್ತೆ. ನೆಗೆಟಿವ್ ಅಂತಕ್ಕಂಥದ್ದು ವಾಷಿಂಗ್ ಮಿಷಿನ್ ಇರ್ಬೋದು, ನೆಗೆಟಿವ್ ಅಂತಕ್ಕಂಥದ್ದು ಡಸ್ಟ್ಬಿನ್ ಹಾಕಿರ್ಬೋದು, ನೆಗೆಟಿವ್ ಅಂತಕ್ಕಂಥದ್ದು ಬಾತ್ರೂಮ್ ಆಗಿರ್ಬೋದು, ಇವೆಲ್ಲ ನೆಗೆಟಿವ್. ಈ ನೆಗೆಟಿವು ನೆಗೆಟಿವಲ್ಲೇ ಇರಬೇಕು. ಅದಾದ ನಂತರ ನಿಮಗೆ ಹಣಕಾಸು ಬೇಕು ಅಂತಂದಾಗ ಹಣಕಾಸು ಬೇಕು. ಹಾಗೆ ಈ ಝೋನ್ ನಿಮಗೆ ಹೆಲ್ಪ್ ಮಾಡುತ್ತೆ. ಅಲ್ಲಿ ಏನಾದ್ರು ಸಮಸ್ಯೆ ಆಗಿದ್ದರೆ ದುಡ್ಡು ಕಾಸು ಬರೋದಿಲ್ಲ. ಹಾಗೆ ಜೀವನದಲ್ಲಿ ಏನೇ ಮಾಡಬೇಕು ಹೋಗಬೇಕು ಅಂತಂದರೆ ಒಂದು ಹೆದರ್ಕೋಬಾರ್ದು, ಕಾನ್ಫಿಡೆನ್ಸ್ ಇರಬೇಕು. ಕೆಲಸಕ್ಕೆ ಹೋದಾಗ ಕಾನ್ಫಿಡೆನ್ಸು, ಕೆಲಸಕ್ಕೆ ಹೋದಾಗ ಸಮಸ್ಯೆ ಆಗದೇ ಇರತಕ್ಕಂಥದ್ದು, ಇವೆಲ್ಲವೂ ಕೂಡ ನಮಗೆ ಈ ಝೋನಲ್ಲಿ ಕಾನ್ಫಿಡೆನ್ಸ್ ಹೋಗ್ಬಿಡುತ್ತೆ. ಹಾಗೆ ನಮಗೆ ಜನಗಳಿಂದ ಸಹಾಯ ಆಗ್ತಾಯಿಲ್ಲ ಅಂದಾಗ ಈ ಝೋನ್ ಕೆಟ್ಟೋಗಿರುತ್ತೆ. ಯಾರು ಬಂದು ನಮ್ಗೆ ಸಹಾಯ ಮಾಡಲ್ಲ, ಕೆಲಸಗಾರ ಬರಲ್ಲ ಸರಿಯಾಗಿ <clears throat> ಮನೆಗೆ, ವರ್ಕರ್ಸ್ ಬರ್ತಾಯಿಲ್ಲ, ಜನಗಳು ಬರ್ತಾಯಿಲ್ಲ. ಸೊ ನನಗೆ ತುಂಬ ಜನ ಬರ್ತಾಯಿದ್ರು, ಈಗ ಜನ ಬರ್ತಾಯಿಲ್ಲ, ಯಾಕಂದರೆ ಈ ಝೋನು ಸ್ವಲ್ಪ ಕೆಟ್ಟೋಗಿರುತ್ತೆ. ಇದು ಪಬ್ಲಿಕ್ ಝೋನ್ ಅಂತ ಕರಿತೀವಿ. ಹಾಗೆ ಮುಂದಕ್ಕೆ ಹೋಗ್ತಾ ನೇಮ್ ಆ್ಯಂಡ್ ಫೇಮ್ ಅಂತ ಹೇಳ್ತಾ ಇದ್ದೆ. ಇಲ್ಲಿ ನೇಮ್ ಆ್ಯಂಡ್ ಫೇಮು ಏನೋ ಒಡೆಸ್ಕೊಂಡು ಹೋಗಿದ್ರೆ ಅಪಪ್ರಚಾರ ಆಗ್ತಕ್ಕಂಥದ್ದೆಲ್ಲ ಈ ಝೋನಲ್ಲಿ ಬರ್ತಕ್ಕಂಥದ್ದು. ಹಾಗೆ ನಿಮಗೆ ಸಿಕ್ಕಾಪಟ್ಟೆ ಎಕ್ಸ್ಪೆಂಡಿಚರ್ ಆಗ್ತಾಯಿದೆ, ಯಾರಿಗೋ ದುಡ್ಡು ಕೊಟ್ಟೆ ವಾಪಸ್ ಬರಲೇ ಇಲ್ಲ ದುಡ್ಡದು, ಅದೇ ಥರ ಬಿಸ್ನೆಸ್ಸಲ್ಲಿ ಲಾಸ್ ಆಗಿದೆ, ಖರ್ಚು ಜಾಸ್ತಿ ಆಗ್ತಾಯಿದೆ, ಸಾಲ ಜಾಸ್ತಿ ಆಗ್ತಾಯಿದೆ ಅಂದರೆ ಈ ಝೋನ್ ಒಡೆಸ್ಕೊಂಡು ಹೋಗಿರುತ್ತೆ. ಹಾಗೆ ಸಂಬಂಧಿಕರೆಲ್ಲ ನಮಗೆ ಸಮಸ್ಯೆ ಮಾಡ್ತಾಯಿದ್ದಾರೆ, ಸಂಬಂಧಿಕರೆಲ್ಲ ನಮಗೆ ಹಿಂಸೆ ಮಾಡ್ತಾಯಿದ್ದಾರೆ ಅಂದರೆ ಈ ಝೋನ್ ಒಡೆಸ್ಕೊಂಡು ಹೋಗಿರುತ್ತೆ. ಹಾಗೆ ನಮ್ಮ ಮಕ್ಕಳು ಸರಿಯಾಗಿ ಓದ್ತಾ ಇಲ್ಲ, ನಮ್ಮ ಮಕ್ಕಳು ಸರಿಯಾಗಿ ಎಜುಕೇಷನ್ ಮಾಡ್ತಾಯಿಲ್ಲ, ನಮ್ಮ ಮಕ್ಕಳು ಸ್ವಲ್ಪ ಫೋಕಸ್ ಹೊಟ್ಟೋಗಿದೆ, ಸ್ವಲ್ಪ ನಮ್ಮ ಮಕ್ಕಳಿಗೆ ಸ್ವಲ್ಪ ದುಶ್ಚಟಗಳು ಬರ್ತಕ್ಕಂಥದ್ದು ಈ ಝೋನ್ ಒಡೆಸ್ಕೊಂಡೋಗಿರುತ್ತೆ. ಹಾಗೆ ನಮ್ಮ ಜೀವನದಲ್ಲಿ ಏನೇ ಮಾಡಿದ್ರೂ ಕೂಡ ದುಡ್ಡು ಉಳಿತಾ ಇಲ್ಲ, ತುಂಬ ಚೆನ್ನಾಗಿ ದುಡ್ಡು ಬರ್ತಾ ಇದೆ, ಸಕ್ಸಸ್ ಆಗ್ತಾ ಇಲ್ಲ, ಏನು ತೊಗೊಂಡ್ರು ಎಲ್ಲ ನೀರು ಥರ ಹೋಗ್ತಾ ಇದೆ ಅಂತ ಹೇಳ್ತಕ್ಕಂಥದ್ದು ಈ ಝೋನು ಒಡೆಸ್ಕೊಂಡೋಗಿರುತ್ತೆ. ಹಾಗೆ ಸಾಕಷ್ಟು ಜನಕ್ಕೆ ಈ ಮಾನಸಿಕ ಗೊಂದಲದಲ್ಲಿರ್ತಾರೆ. ಸೊ ನೆಗೆಟಿವ್ ಝೋನಲ್ಲಿ ನೆಗೆಟಿವ್ ಇರಬೇಕು, ಅಲ್ಲಿ ಏನಾದ್ರು ಬೇರೆ ಪಾಸಿಟಿವ್ ಬೆಡ್ರೂಮು ಅದು ಇದು ಬಂದಾಗ ಅಲ್ಲಿ ನಮಗೆ ಡಿಪ್ರೆಷನ್ ಸ್ಟಾರ್ಟ್ ಆಗ್ತಕ್ಕಂಥದ್ದು. ಡಿಪ್ರೆಷನ್ ಝೋನ್ಸಲ್ಲಿ ಪಾಸಿಟಿವ್ ವೈಬ್ರೇಷನ್ ಇದ್ದರೆ ಡಿಪ್ರೆಷನ್ ಜಾಸ್ತಿ ಆಗುತ್ತೆ. ಹಾಗೆಯೇ ನಮ್ಮ ಒಂದು ಎಲ್ಲರ ಕಡೆಯಿಂದ ನಮಗೆ ಸಹಾಯ ಆಗಬೇಕು, ಫೈನಾನ್ಷಿಯಲ್ ಸಹಾಯ ಆಗಿರಬೇಕು, ಒಂದು ಲೋನ್ ತೊಗೊಳೋದಿರ್ಬೋದು, ಒಂದು ದುಡ್ಡು ಕೊಡ್ತಕ್ಕಂಥದ್ದು, ಈಸ್ಕೊಳ್ತಕ್ಕಂಥದ್ದೆಲ್ಲ. ಈ ಝೋನ್ ಒಡೆಸ್ಕೊಂಡು ಹೋಗಿದ್ರೆ ದುಡ್ಡು ನಿಮಗೆ ಬಂದಿದ್ರು ನಿಲ್ಲಲ್ಲ, ನಿಂತರೂ ಉಳಿಯಲ್ಲ, ಉಳಿದ್ರೂ ಕೂಡ ಯಾರಿಗೋ ಪಾಲಾಗ್ಬಿಡುತ್ತೆ. ಸೊ ಈ ರೀತಿಯಾಗಿರ್ತಕ್ಕಂಥ ಹನ್ ಹದಿನಾರು ಝೋನ್ನ ಮಲ್ಟಿಪ್ಲೈ ಮಾಡಿ ಮೂವತ್ತೆರಡು ಝೋನಿನ ವಿಚಾರ ಈ ಒಂದು ಇದು. ಈ ರೀತಿಯಾಗಿರ್ತಕ್ಕಂಥ ವಾಸ್ತು ನಿಮಗೆಲ್ಲೂ ಸಿಗಲ್ಲ. ಇದು ನಿಜವಾದ vastu, thirty two modern vastu zone. ಇದು ಎಲ್ಲದಕ್ಕೂ ಅಪ್ಲೈ ಆಗುತ್ತೆ, ನೀವು ದೇವಸ್ಥಾನಕ್ಕೂ ಅಪ್ಲೈ ಆಗುತ್ತೆ. ಅನೇಕ ದೇವಸ್ಥಾನಗಳು ದುಡ್ಡು ಬರ್ತಾ ಇರಲ್ಲ, ಅನೇಕ ದೇವಸ್ಥಾನಗಳಿಗೆ ಬೇಕಾದಷ್ಟು ದುಡ್ಡು ಬರ್ತಾ ಇರುತ್ತೆ. ಯಾಕೆಂದರೆ ಅದು ಆ ದೇವಸ್ಥಾನ ಎಲ್ಲ ವಾಸ್ತು ಪ್ರಕಾರ ಇರುತ್ತೆ. ಅಲ್ಲೆಲ್ಲ ಕೂಡ ಕರೆಕ್ಟಾಗಿ ಕ್ಯಾಶ್ ಬರೋ ಜಾಗ, ಫೇಮ್ ಬರೋ ಜಾಗ, ಪಬ್ಲಿಕ್ ಬರೋ ಜಾಗ ಎಲ್ಲನೂ ಕೂಡ ಪರ್ಫೆಕ್ಟಾಗಿ ವಾಸ್ತು ಪ್ರಕಾರನೇ ಇರುತ್ತೆ. ಈ ಪ್ರಕಾರವಾಗಿ ಮಾಡಿದ್ರೆ ಮಾತ್ರನೇ ಕೂಡ ನಿಮಗೆ ಜಾತಕದಲ್ಲಿರ್ತಕ್ಕಂಥ ಒಂದು ನಿಮಗೆ ಹಣ ಬರ್ತಕ್ಕಂಥದ್ದು, ಹೆಸರು ಮಾಡ್ತಕ್ಕಂಥದ್ದು ಒಂದಾದರೆ, ಸ್ಥಳ ಮಹಿಮೆ ಅಂತ ನಾವು ಕರಿತೀವಲ್ಲ, ಅದೇ ನಿಮ್ಮ ಜಾಗದ ಸ್ಥಳ ಮಹಿಮೆ. ಇಷ್ಟು ಮೂವತ್ತೆರಡು ಮೂವತ್ತೆರಡು ಕಲ್ತ್ಕೋಬೇಕಾ? ಬಂದು ಜನವರಿ ಐದನೇ ತಾರೀಕು ಏಳುವರೆಯಿಂದ ಎಂಟೂವರೆಗೆ ಕ್ಲಾಸಸ್ ಇದೆ, ಕಲ್ತ್ಕೊಳ್ಳಿ, ನಿಮ್ಮ ಅಭಿವೃದ್ಧಿ ನೋಡ್ಕೊಳ್ಳಿ. ಇದೇನೋ ನಮ್ಗೆ ಅರ್ಥ ಆಗಲ್ಲ, ಮಾಡಲ್ಲ ಅಂದರೆ ನಿಮಗೆ ದುರಾದೃಷ್ಟ ಕಾದಿದೆ. ಯಾರಿಗೆ ದುರಾದೃಷ್ಟ ಇರುತ್ತೋ ಅವರು ನಮ್ಮ ಕ್ಲಾಸಿಗೆ ಸೇರಲ್ಲ, ಅದೃಷ್ಟ ಇರೋರು ಸೇರ್ತಾರೆ ಅಷ್ಟೇ. ದುರಾದೃಷ್ಟರವರು ಬಿಟ್ಟು ಹೋಗ್ಬಿಡ್ತಾರೆ. ನಮ್ಮ ಕ್ಲಾಸಿಗೆ ಸೇರಿ ಒಂದು ನಿನ್ನೆ ಒಂದು ಇಬ್ಬರು ಬಿಟ್ಟು ಹೋದರು. ಹಾಗೆ ಸ್ವಲ್ಪ ಇರ್ತವೆ ಅವ್ರಿಗೆಲ್ಲ ಗ್ರಹಗತಿಗಳು ಆ ಕಡೆ ಈ ಕಡೆ ಎಲ್ಲ ಹೇಳ್ತವೆ, ಇವ್ರಿಗೆಲ್ಲ ಆಶೀರ್ವಾದ ಬೇಡ ಅಂತ ಬರ್ತಕ್ಕಂಥದ್ದು. ಒಳ್ಳೆಯದಾಗಲಿ.
ಓಕೆ ಗುರುಜಿ, ಮೂವತ್ತೆರಡು ಮನೇಲೆ ಕಂಪ್ಲೀಟ್ ಇಡೀ ಏನೇನು ಲೈಫಲ್ಲಿ ಇರುತ್ತೆ ಅದೆಲ್ಲನೂ ಆಗುತ್ತೆ. ಆ್ಯಂಡ್ ಸಾವಿರಾರು ರೂಪಾಯಿ ಕೊಟ್ಟು ಜಸ್ಟ್ ವಾಸ್ತು ಕೇಳೋಕ್ಕೆ ಅಂತಲೇ ಹೋಗ್ತೀರಾ, ಮಾಡ್ಸೋಕ್ಕೆ ಅಂತಲೇ ಹೋಗ್ತೀರಾ. ಅದೇ ದುಡ್ಡಲ್ಲಿ ನೀವು ವಾಸ್ತು ಕಲ್ತ್ಕೊಂಡ್ರೆ ಇಡೀ ಲೈಫ್ ಟೈಮ್ ಯೂಸ್ ಆಗುತ್ತೆ.